ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವಾಗ ಬೆಳಗಿಂದ ಲಾಕ್ ಸ್ಟಾರ್ಟ್ ಮಾಡಿ. ಬೆಳಿಗ್ಗೆ ಅಂದ್ರಲ್ಲ 9 ಗಂಟೆ ಆಗಿದೆ. ಇವತ್ತೇನು ತಿಂಡಿ ಮಾಡಿಲ್ಲ ನಾವು, ಅನ್ನ ಸಾರು ಮಾಡೀವಿ. ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ನೋಡಿ ಇಲ್ಲಿ ಆಲೂಗಡ್ಡೆ ಚಿಪ್ಸ್ ಮಾಡ್ತಾಯಿದ್ದೀವಿ. ಆಲೂಗಡ್ಡೆನ ತೊಳೆದ್ಬಿಟ್ಟು ಈ ರೀತಿ ಹೆಚ್ಚಿಟ್ಕೊಂಡಿದ್ದೀವಿ ನೋಡಿ ಉದ್ದುದ್ದ. ಎಣ್ಣೆ ಕೂಡ ಬಿಸಿ ಇಟ್ಟಿವಿ. ಅನ್ನ ಸಾಂಬಾರು ಮಾಡೀವ್ರಿ ಇವತ್ತು ಭಾನುವಾರ ದಿನ. ಒಂದು ತಿಂಡಿ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತಿ. ಅದಕ್ಕೆ ಇವತ್ತು ಏನು ಬೇಡ ಅಂತ ಹೇಳ್ಬಿಟ್ಟು ರೈಸ್ ಮಾಡಿದ್ವಿ ನೋಡಿ.
ಅದಕ್ಕೋಸ್ಕರ ಅಲ್ಲ ನಾನು ಹೇಳಿದ್ದಕ್ಕೋಸ್ಕರ.
ರೈಸ್ ಮಾಡೀವಿ. ಮತ್ತು ನನ್ನ ಮಗನಿಗೂ ತಿಂಡಿ ತಿಂದು ಸಾಕಾಗೈತಂತೆ, ಅದಕ್ಕೆ ಅವನು ಹೇಳಿದ.
ಹಾಯ್.
ಇನ್ನು ಕೆಲಸ ಭಾಳ ಇದೆ. ಇವತ್ತು ಏನಾರ ಸ್ಪೆಷಲ್ ಮಾಡೋಣ ಅಂತ ಇದ್ದೀವಿ. ಅದಕ್ಕೆ ಇವತ್ತು ತಿಂಡಿ ಬೇಡ ಅಂತ. ನಿಧಾನಕ್ಕೆ ಹಾಕ್ಬೇಕಪ್ಪ, ಹೆಂಗೆ ಒಸಿಬಾರ್ದು.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಬಿಡು ಬಿಡು ಬಿಡು.
ನಿಧಾನಕ್ಕೆ ಹಾಕು. ಹಾಂ, ನಾನು ಮಾಡ್ಕೊಡ್ತೀನಿ ಸರಿ.
ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ, ಅದು ಎಣ್ಣೆ ಕರ್ದೈತಾ ಇಲ್ಲ ಅಂತ ನೋಡ್ದೆ.
ಕರಗೈತಿ, ಕಾದತ್ತೆ.
ಕಾಲು ತೆಗಿ, ಕಾಲು ತೆಗಿ, ಕಾಲು ಕಾಲು ಕಾಲು. ಒಂದು ಹೆಲ್ಮೆಟ್ ಬೇಕಿತ್ತು ನೋಡಿ, ಹೆಲ್ಮೆಟ್.
ಇವನಿಗೆ ಆಲೂಗಡ್ಡೆ ಏನಾದ್ರು ಚಿಪ್ಸ್ ಅಂದರೆ ಇಷ್ಟ ಭಾಳ ಜಾಸ್ತಿ. ಇವನ್ನ ಮಾಡ್ಕೊಂತಾನೆ ನೋಡ್ರಿ. ತಗೊಂಬಂದಾಗೆಲ್ಲ ಆಲೂಗಡ್ಡೆನೇ ಹೆಚ್ಕೊಂಬಿಟ್ಟು ಈ ರೀತಿ ಮಾಡ್ಕೊತಾನೆ. ಮತ್ತು ಆಮ್ಲೆಟ್ ಕೂಡ ಮಾಡ್ಕೊತಾನೆ. ಆಮ್ಲೆಟು ಅವನೇ ಮಾಡ್ಕೊತಾನೆ. ಉಪ್ಪು ಖಾರ ಪುಡಿ ಹಾಕಿಬಿಟ್ಟು ಒಬ್ಬನೇ ಮಾಡ್ತಾನೆ. ಹುಷಾರಪ್ಪಿ, ಸುಮ್ಮನಿರು, ನಾನು ಮಾಡ್ಕೊಡ್ತೀನಿ, ಸುಮ್ಮನಿರು. ಎಣ್ಣೆ ಏನು ಮಾಡಿದ್ದೆ? ಬಿಸಿಲುಗಾಲ ಇದು ಸ್ವಲ್ಪ ಸುಟ್ಟ.
ಬಿಸಿಲುಗಾಲ ಅಲ್ಲ, ಬೇಸಿಗೆಗಾಲ.
ಮತ್ತು ಅದೇ ಮತ್ತೆ ಮತ್ತೆ ಸುಟ್ಕೊಂಡ್ರೆ ಎಷ್ಟು ಉರಿತೆ ಗೊತ್ತಲ್ಲ.
ಇಲ್ಲಿ ನಿನಗಿಲ್ಲಿ ಸುಟ್ಟೈತಲ್ಲ.
ತಡಿ ತಡಿ, ಇನ್ನೊಂದು ಸ್ವಲ್ಪ ಬೇಯ್ಬೇಕು. ಹಾಕ್ಬಿಡ ಸಾಕು, ತಿಂದೆ ಮುಂದೆ ಆಗುತ್ತೆ, ಹಾಕ್ಬಾರ್ದಂಗೆ. ಫ್ರೆಂಡ್ಸ್, ನಮ್ಮ ಮನೆ ಮೇಲೆ ಹಾಕತ್ತಲ್ಲ, ಎಲ್ಲ ಸೌಂಡ್ ಕೇಳ್ತತೆ ಆ ಕಡೆ ಈ ಕಡೆ ಎಲ್ಲ. ಸೊಪ್ಪು ಮಾರಾರ್ದು ಏನೇ ಹೂ ಬರಲಿ ಏನೇ ಬರಲಿ ಎಲ್ಲ ಸೌಂಡ್ ಜಾಸ್ತಿ ಆಗುತ್ತೆ, ಕೇಳಿಸುತ್ತೆ. ತಂಬರಪ್ಪ ಇಲ್ಲಿ ನೋಡ್ರಿ, ಅವನೇ ಮಾಡ್ತಾನಂತೆ. ನಮಗೆ ಭಯ ಆಗುತ್ತೆ ಸುಡೆಯೋದು ಎಣ್ಣೆ ಅಂತ ಹೇಳ್ಬಿಟ್ಟು. ನೋಡಿ, ಬಿಸಿ ಸಾಂಬಾರು ಮಾಡಿದ್ದೀನಿ. ಹೆಸ್ರು ಕಾಳು ಹಾಕ್ಬಿಟ್ಟು ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಹಾಕಿ ಮಸ್ತ್ ಬಿಟ್ಟು ಈ ರೀತಿ ಒಗ್ಗರಣೆ ಕೊಟ್ಟಿವಿ ನೋಡಿ. ಒಂದು ಊಟಕ್ಕೆ ಏನಾರ ಮಾಡ್ಬೇಕ್ರಿ, ತಲೆ ಕೆಟ್ಟೋಗೈತಿ ದಿನ ಒಂದು ಜೋಡಿಸಿ ಜೋಡಿಸಿ. ಭಾನುವಾರಲ್ಲ, ಅದಕ್ಕೋಸ್ಕರ ಏನೋ ಒಂದು ಬೆಳಗಿನ ತಿಂಡಿಗೋಸ್ಕರ ಇದು ಮಾಡಿದ್ವಿ ನೋಡಿರಿ. ತಿಂಡಿ ಬದಲಾಗಿ ಅನ್ನ ಸಾಂಬಾರು. ಸ್ವಲ್ಪ ಉರಿ ಕಮ್ಮಿ ಇಡು, ಚೆನ್ನಾಗಾಗ್ತವೆ. ನೋಡಿ, ನಮ್ಮ ಆಲೂಗಡ್ಡೆ ಚಿಪ್ಸ್ ರೆಡಿ ಆಗ್ತಾ ಇದ್ದಾವೆ.
ಇನ್ನೂ ಇಷ್ಟ
ಬೆಳಿಗ್ಗೆ ಟೊಮೊಟೊ ಅದು ತರಕ್ಕೆ ಹೋಗಿದ್ನಲ್ಲ, ಅವಾಗೇ ತಗೊಂಬಂದ. ಅವನು ಬಂದಿದ್ನ ಜೊತೆಗೆ.
ಇನ್ನೂ ಇಷ್ಟ ಅದಾವ ತೋರ್ಸು.
ಇಷ್ಟು ಅದಾವ್ರಿ ಇವಿಷ್ಟು ಅದೇ ರೀತಿ ಫ್ರೈ ಮಾಡ್ಕೊತೀವಿ ನೋಡಿ.
ಡ್ರೈ.
ನಾವಿಷ್ಟು ಫ್ರೈ ಮಾಡಿದ್ದೀವಿ.
ಇನ್ನೂ ಇದಾವ ಫ್ರೈ ಮಾಡು.
ಹ್ಞೂ ಅಪ್ಪ, ಅದಾವು.
ಬಿಡು, ಮುಟ್ಟಲ್ಲ.
ಈಗ ಆಲೂಗಡ್ಡೆ ಚಿಪ್ಸಿಗೆ ಸ್ವಲ್ಪ ಉಪ್ಪು ಖಾರ ಪುಡಿ ಹಾಕ್ಬಿಡೋಣ. ಸಣ್ಣ ಉಪ್ಪು ಹಾಕೊಂಡು ಸ್ವಲ್ಪ ಖಾರ ಪುಡಿ ಇಷ್ಟು ಹಾಕಿದ್ರೆ ಸಾಕು ನೋಡಿ. ಆಲೂಗಡ್ಡೆ ಚಿಪ್ಸ್ ರೆಡಿ ಆಯಿತು. ಇಷ್ಟು ಸಿಂಪಲ್, ಅಷ್ಟು ಬೇಗನೆ ಮಾಡ್ಕೊಬೋದು ನೋಡಿ. ಸೂಪರ್ ಆಗ್ಯಾವ. ಇವಾಗ ನೋಡಿ ಚಿಪ್ಸ್ ರೆಡಿ ಆಯ್ತು. ಮಧ್ಯಾಹ್ನ ಊಟಕ್ಕೆ ರೈಸ್ ಮಾಡೋಕೆ ಇಟ್ಟಿವಿ ನೋಡಿರಿ. ಸ್ವಲ್ಪ ಮೊಸರನ್ನ ಮಾಡೋಣ ಅಂತೇಳ್ಬಿಟ್ಟು, ಬಿಸಿಲು ಭಾಳ ಇದೆಯಲ್ಲ, ಅದಕ್ಕೋಸ್ಕರ ಮಕ್ಕಳು ಬೇರೆ ಮನೇಲಿ ಅದಾರ, ಸ್ವಲ್ಪ ಮೊಸರನ್ನ ಮಾಡೋಣ ಅಂತೇಳಿ ರೈಸ್ ಮಾಡೋಕೆ ಇಟ್ಟಿದ್ದೀವಿ. ನೇನು ರೈಸ್ ಆಗ್ತಾಯಿದೆ ನೋಡಿ. ನಾನಿವತ್ತು ಮೊಸರನ್ನಕ್ಕೋಸ್ಕರ ರೇಷನ್ ಅಕ್ಕಿಯಲ್ಲೇ ರೈಸ್ ಮಾಡ್ತಾಯಿದ್ದೀನಿ. ರೇಷನ್ ಅಕ್ಕಿಯಿಂದ ಮೊಸರನ್ನ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದೊಂಥರ ಮುದ್ದೆ ಟೈಪ್ ಆಗುತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ಪಾತ್ರೆ ತೊಳೆದಿರೋ ಹಂಗಾದವರು ಎಲ್ಲ ಜೋಡಿಸ್ಬೇಕು. ಇವಾಗ ರೈಸು ಮಾಡಿಬಿಟ್ಟು ಒಂದು ಪುಟ್ಟೆಗೆ ತೆಗೆದಿಟ್ಕೊಂಡಿದ್ದೀವಿ ನೋಡಿ. ಈ ರೀತಿ ಮ್ಯಾಶ್ ಕೂಡ ಮಾಡ್ಕೊಂಡಿದ್ದೀವಿ ಸ್ವಲ್ಪ. ಯಾಕಪ್ಪ ಅಂದರೆ ಈ ರೀತಿ ಮಾಡ್ಕೊಂಡ್ರೇ ಮೊಸರನ್ನ ಚೆನ್ನಾಗಿರುತ್ತೆ. ಅಗಳಿದ್ದರೆ ಆ ರೈಸು ಚೆನ್ನಾಗಿರಲ್ಲ. ಮೊಸರನ್ನ ಈ ಥರನೇ ಇರ್ಬೇಕು ನೋಡಿ. ಮೊಸರನ್ನ ಒಂಥರ ಬೆಣ್ಣೆ ಟೈಪ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಅನ್ನನ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ತಣ್ಣಗಾಗಲಿ ರೈಸು. ಇಲ್ಲಿ ಮಜ್ಜಿಗೆ ಮಾಡಿಬಿಟ್ಟು ಸೇರಿಸಿದ್ದೀನಿ. ನಾನು ಗಟ್ಟಿ ಮೊಸರೇನು ಹಾಕ್ಕೊಂಡಿಲ್ಲ, ಮಜ್ಜಿಗೆ ಟೈಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಮಜ್ಜಿಗೆ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಗಟ್ಟಿ ಮೊಸರು ಹಾಕ್ಕೊಳ್ಳಿ. ಮೊಸರು ಕಮ್ಮಿ ಇತ್ತಂತೇಳಿ ನಾನು ಹಿಂಗೆ ಮಾಡಿ ಸ್ವಲ್ಪ ಒಗ್ಗರಣೆ ಕೂಡ ಕೊಟ್ಕೊಂಡಿನಿ ಅದಕ್ಕೆ. ಏನಿಲ್ಲ, ತುಪ್ಪ ಹಾಕಿಬಿಟ್ಟು ಸ್ವಲ್ಪ ಕಡಲೆಬೇಳೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಇಷ್ಟ ಹಾಕಿದ್ದೀನಿ ಒಗ್ಗರಣೆಗೆ. ಸಿಂಪಲ್ಲಾಗಿ ಮಾಡಿದೆ. ಏನು ಬಿಸಿಲು ಅಂತೀರಿ, ಹೊರಗಡೆ ಹೋದ್ರೇ ಉಗಿ ಉಗಿ ಅಂತತಿ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಸ್ವಲ್ಪ ತಿಂತಾರಂತೇಳ್ಬಿಟ್ಟು. ಈಗ ಬನ್ನಿ ಸ್ವಲ್ಪ ಪಾತ್ರೆ ಎಲ್ಲ ಜೋಡಿಸ್ತೀನಿ ನೋಡಿ. ಪಾತ್ರೆ ಎಲ್ಲ ಜೋಡಿಸ್ಬೇಕು, ಗ್ಯಾಸ್ ಕಟ್ಟೆಲ್ಲ ಒರೆಸ್ಕೋಬೇಕ್ರಿ. ಅದಕ್ಕೋಸ್ಕರ ಒರೆಸ್ತಿದ್ದೆ. ನಾವು ಫ್ರಂಟ್ ಕ್ಯಾಮ್ರಾ ಇಟ್ಕೊಂಡಿದ್ದೀವಿ, ಅದಕ್ಕೆ ನಿಮಗೆ ಲೆಫ್ಟ್ ಸೈಡಿಂದ <laughs> ಕಾಣ್ತಾ ಇದೆ. ಯಾವ ಕೈಲಿಂದ ಕೆಲಸ ಈ ಎಡಗಡೆ ಕೈಯಿಂದ ಮಾಡ್ತಿದ್ದೀವಿ ಅನ್ನೋ ಥರ ಕಾಣಿಸ್ತಾ ಇದೆ. ಈಗ ಪಾತ್ರೆ ಎಲ್ಲ ಜೋಡಿಸ್ಬೇಕ್ರಿ. ಪಾತ್ರೆ ಜೋಡಿಸ್ಬಿಟ್ಟು ಸ್ವಲ್ಪ ಗ್ಯಾಸ್ ಕಟ್ಟೆ ಕೂಡ ಒರೆಸ್ಬೇಕು. ಎಷ್ಟು ನೀಟಾಗಿ ಮಾಡಿದ್ರೂ ಅಷ್ಟೇ, ಬೆಳಗ್ಗೆ ಎಲ್ಲ ನೀಟ್ ಮಾಡಿರ್ತೀವಿ ಅಲ್ಲ, ಮತ್ತು ಬೆಳಗ್ಗೆ ತಿಂಡಿ ಮಾಡೋಷ್ಟೊತ್ತಿಗೆ ಎಷ್ಟೊಂದು ಅಲ್ಡಿರ್ತವೆ. ಪ್ರತಿ ಸಲನೂ ಅಡುಗೆ ಮಾಡಿ ಮಾಡಿ ಸರ್ತಿಗೆ ಹಿಂಗೆ ಒರೆಸ್ಕೊತಾನೆ ಇರ್ಬೇಕು ನೋಡಿ.
ಎಲ್ಲ ಜೋಡಿಸ್ತಾ ಇದೀವಿ ನೋಡಿ. ಪ್ಲೇಟ್ ಬೇರೆ, ತಟ್ಟೆಗಳು ಬೇರೆ ಜೋಡಿಸ್ಕೊಂಬಿಟ್ಟು. ಮಕ್ಕಳು ಬೇರೆ ಮನೇಲಿ ಇದ್ರಲ್ಲ, ನಾನೇನು ಜಾಸ್ತಿ ಪಾತ್ರೆ ತೊಳೆಯಲ್ಲ. ನನ್ನ ದೊಡ್ಡ ಮಗಳು ಬೆಳಗ್ಗೆ ತೊಳಿತಾಳೆ, ನನ್ನ ಸಣ್ಣ ಮಗಳು ನೈಟ್ ತೊಳಿತಾಳೆ. ನಾನು ಮಧ್ಯಾಹ್ನ ಹೊತ್ತು ಸ್ವಲ್ಪ ಇದ್ದರೆ ತೊಳ್ಕೊತೀನಿ. ಜೋಡಿಸ್ಕೊಂಬಿಟ್ಟಿಡೋಣ. ಯಾವತ್ತರ ಒಂದು ದಿನ ಸಾಕಾಗಿತ್ತು ಬಿಡ್ರಿ ಅತ್ಲಾಗ, ಆಮೇಲೆ ಮಾಡ್ಕೊಂಡ್ರಾತಂತ ಸುಮ್ಮನಿದ್ರೆ ಅವತ್ತಿನ ದಿವಸನೇ ಯಾರಾದರೂ ಬಂದಿರ್ತಾರೆ ಮನೆಗೆ. ಎಷ್ಟು ನೀಟ್ ಮಾಡಿ ಇಟ್ಕೊಂಡಿರ್ತೀವಿ, ಡೈಲಿ ನೀಟ್ ಮಾಡ್ಕೊಂಡಿರ್ತೀವ. ಯಾವತ್ತರ ಒಂದು ದಿವಸ ಬಿಟ್ಕೊಂಡಿರ್ತೀವಿ ಅಂದ್ಕೊಳ್ಳಿ, ಅವತ್ತೇ ಯಾರಾದರೂ ಬಂದಿರ್ತಾರೆ ಮನೆಗೆ. ಇದು ನಿಜವಾಗ್ಲೂ ಪರೀಕ್ಷೆ ಅಂತಲೇ ಹೇಳ್ಬೋದು ನೋಡಿರಿ. ನಮ್ಗೆ ಅನಿಸ್ತತಿ, ಅಯ್ಯೋ ಡೈಲಿ ಮಾಡ್ಕೊತಿದ್ವಿ ಕ್ಲೀನು, ಇವತ್ತೇ ಮಾಡಿಲ್ಲ, ಇವತ್ತೇ ಬಂದ್ರೆ ಪಾಪ ಏನು ಅನ್ಕೊಂಡ್ರೋ ಏನೋ ಅಂತ ನಮ್ಗೆ ಅನಿಸ್ತಿರ್ತತಿ. ಅದು ಬೀರ್ ಬಾಟಲ್ ಎದಕ್ಕೆ ಇಟ್ಕೊಂಡಿವಿ ಅಂತಂದ್ರೆ, ಅದ್ರ ಮೇಲಿರೋದು ಕವರೆಲ್ಲ ತೆಗೆದ್ಬಿಟ್ಟು ಅದ್ರಾಗ ಒಂದು ಮನೆ ಪ್ಲ್ಯಾಂಟ್ ಗಿಡ ಹಾಕಿಡೋಣ, ಚೆನ್ನಾಗಿ ಕಾಣುತ್ತೆ ಅಂತೇಳಿ ತಗೊಂಬಂದು ಇಟ್ಕೊಂಡಿದ್ದೀನಿ. ಹಾಕೋಕೆ ಆಗಿಲ್ಲ, ಅದು ಹೋಗ್ತಾನೆ ಇಲ್ಲ. ಅದು ಎಷ್ಟು ಗಟ್ಟಿ ಐತೆ ಅಂದ್ರೆ ಅದು ಪೇಪರ್ ಅದೇನು ಏನು ಯಾವ ಥರ ಗಮ್ ಹಾಕಿ ಅಂಟಿಸ್ಯಾರ ಅನ್ನೋದು ಗೊತ್ತಾಗಂಗಿಲ್ಲ. ಅದು ಹೋಗ್ತಾನೆ ಇಲ್ಲ. ಕೆಳಗಡೆದು ಹಂಗೆ ಕಿತ್ತೆ, ನೆನೆ ಇಟ್ಬಿಟ್ಟು ನೀರಲ್ಲಿ, ಇದು ಹೋಗ್ತಿಲ್ಲ. ಅದು ಒಂದು ದಿವಸ ಕೀಳಬೇಕು. ಗಿಡ ತಂದಾಗ ನಮ್ಮ ಮನೆ ಓನರ್ದು ಐತಿ ಕೆಳಗಡೆಗೆ, ಇಸ್ಕೊಳ್ಳೋಣ ಸ್ವಲ್ಪ ಅಂದ್ಕೊಂಡಿನಿ. ಅದು ಚೆನ್ನಾಗಿದೆ, ಕಲರೇ ಒಂಥರ ಡಿಫ್ರೆಂಟ್ ಐತೆ ಅದು ಮನೆ ಪ್ಲ್ಯಾಂಟ್ ಗಿಡದ್ದು. ಇಸ್ಕೊಳ್ಳೋಣ ಅಂತಂದೇಳಿ ತಂದು ಇಟ್ಕೊಂಡು ಬಾಟಲ್ಲ ಇನ್ನೂ ರೆಡಿ ಮಾಡ್ಕೊಂಡಿಲ್ಲ ನಾನು. ಇವಾಗ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಇನ್ನು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದೆವು. ಇದು ಅಷ್ಟು ಒಣಗಿ ಹಾಕ್ಬೇಕು ಇನ್ನು. ಸಾಮಾನು ಎಷ್ಟು ಜಾಸ್ತಿ ಇಟ್ಕೊಂತೀವಿ ಅಷ್ಟು ಪಾತ್ರೆಗಳಾಗ್ತವೆ ನೋಡಿ ನಮಗೆ. ಸಾಮಾನು ಕಮ್ಮಿ ಇಟ್ಕೊಂಡ್ರೆ ಒಳ್ಳೇದು ಅನಿಸ್ತತಿ, ಹಂಗೆ ಅನಿಸ್ತತಿ. ಕಮ್ಮಿ ಇದ್ದರೆ ನಾವೇನು ಮಾಡ್ತೀವಿ ಅಂದರೆ, ಏನಾದರೂ ಸಾಮಾನು ಬೇಕಂದರೆ ಅಡುಗೆ ಮಾಡ್ಬೇಕಂದ್ರೆ ತೊಳೆದ್ಬಿಟ್ಟು ಮಾಡ್ಕೊತೀವಿ. ಜಾಸ್ತಿ ಇದ್ದರೆ ಏನು ಮಾಡ್ತೀವಿ, ಅವ್ನ ಮೊಸರಲ್ಲಿ ಇಡೋದ ಮತ್ತು ಬೇರೆ ತೊಗೊಂಡು ಮಾಡೋದು, ಹಿಂಗೆ ಮಾಡ್ತೀವಿ ನಾವು. ಸಾಮಾನು ಎಷ್ಟು ಕಮ್ಮಿ ಇರ್ತವೋ ಅಷ್ಟು ಒಳ್ಳೇದು. ನಂದು ಕುಕ್ಕಿಂಗ್ ಚಾನಲ್ ಇದೆ, ಗೌರಮ್ಮ ಕುಕ್ಕಿಂಗ್ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ವಿಡಕ್ಕೆ ಬೇಕು ವಿಡಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಎಷ್ಟೊಂದು ಚಮಚಗಳು, ಸಾರಿನ ಚೌಟುಗಳು ತೊಗೊಂಡು ತೊಗೊಂಡು ಇಟ್ಕೊಂಡೀವಿ ನೋಡಿ. ಎಷ್ಟೊಂದು ಆಗಿಬಿಟ್ಟವ ಅವೇ. ಹೋದ ಸರ್ತಿಗೆ ಅದು ಚೆನ್ನಾಗೈತೆ ಅದು ಚೆನ್ನಾಗೈತೆ ಅಂತ ಅಂತೀನ, ಹಂಗಾಗ್ಬಿಟ್ಟು ನೋಡಿ ತಟ್ಟೆ ಸ್ಟ್ಯಾಂಡಿಗೆ ಬರೀ ಅವೇ ಕಾಣ್ತಾಯಿದವು, ಚಮಚಗಳು ಚೌಟುಗಳು ಅವೇ ಕಾಣ್ತಾಯಿದವು. ಈ ಚಾಕುಗಳನ್ನ ಅಲ್ಲೇ ಇಕ್ತಿದ್ವಿ ರೀ ತಟ್ಟೆ ಸ್ಟ್ಯಾಂಡಾಗ, ಹಗಲೆಲ್ಲ ಬೀಳ್ತವೆ. ಅದಕ್ಕೋಸ್ಕರ ನೋಡಿ ಬಟಲಿಂದ ಕವರ್ ಕೀಳಬೇಕು ನೆನೆಸ್ಬಿಟ್ಟು ಒಂದು ದಿವಸ. ಚಮಚಗಳು ಇದು ಚಾಕುಗಳು ಹಗಲೆಲ್ಲ ಬೀಳ್ತವೆ, ಅದಕ್ಕೆ ಒಂದು ಬಾಟಲಾಗ ಹಾಕಿ ಇಟ್ಕೊಂಬಿಟ್ಟಿನಿ ಸುಮ್ಮನೆ ಒಂದು ಕಡೆ ಸೈಡಿಗೆ, ಕೈಗೆ ಸಿಗ್ತವೆ ಅತ್ಲಾಗ ಅಂತಂದು ಹೇಳ್ಬಿಟ್ಟು.
ಇನ್ನು ಯಾರ್ಯಾರು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿ ವಿಡಿಯೋ ಮಾಡ್ಬೇಕಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಮ್ಮದು ಎಷ್ಟು ಕ್ಲೀನ್ ಆತು ನೋಡ್ರಿ ಗ್ಯಾಸ್ ಕಟ್ಟೆ. ಎಷ್ಟು ಕ್ಲೀನ್ ಆದರೆ ಸ್ವಲ್ಪ ನೆಮ್ಮದಿ ಅನಿಸ್ತತಿ. ಒಂದು ಏನಾದ್ರು ಕೆಲಸ ಇಟ್ಕೊಂಡು ಕುತ್ಕೊಂಡ್ವಿ ಅಂದ್ರೆ ಹಗಲೆಲ್ಲ ಮನ್ಸಿಗೆ ಕೊರಿತಾ ಇರ್ತೈತಿ, ಓಕೆ ಅದನ್ನು ಮಾಡಬೇಕಲ್ಲ ಅದನ್ನು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು. ಬೇಗ ಬೇಗ ಮುಗಿಸಿದ್ರೇನೆ ಅತ್ಲಾಗ ಒಂಥರ ಕುಂತ್ರೂ ಒಂದು ಹೆಜ್ಜೆ ಏನು ಅನಿಸಲ್ಲ, ಕೆಲಸ ಮುಗ್ದೈತೆ ಅಂತೇಳಿ ನೆಮ್ಮದಿಯಾಗಾರ ಕುತ್ಕೊಂತೀವಿ. ಈ ಪಾತ್ರೆ ತೊಳೆದು ಪಾತ್ರೆ ಜೋಡಿಸಿದ್ವು ಅಂದರೆ ಗ್ಯಾಸ್ ಕಟ್ಟೆ ಒರೆಸ್ಲೇಬೇಕು. ಕಲ್ಲೆಲ್ಲ ಹಂಗೆ ನೀರು ಅನ್ಕಿ ಎಷ್ಟು ಗಲೀಜಾಗಿರ್ತೈತೆ ಅಂದರೆ ಫುಲ್ ಗಲೀಜಾಗಿರ್ತೈತೆ ನೋಡಿರಿ. ತಟ್ಟೆ ಸ್ಟ್ಯಾಂಡ್ ಯಾವಾಗಾರ ಪಾತ್ರೆಗಳು ದಬಾಕ್ಲಿ ಒರೆಸ್ಲೇಬೇಕು, ಯಾಕಂದ್ರೆ ನೀರು ಹನಗ್ತಿರ್ತಾವೆ ಅದ್ರಾಗಿಂದ. ಒಂದು ಜಾಲರಿ ಟೈಪ್ ಪುಟ್ಟೆ ತಗೋಬೇಕ್ರಿ, ಇದು ಅದೊಂದು ತಗೊಂಡ್ರೆ ಆಗುತ್ತೆ. ಎಲ್ಲ ಕ್ಲೀನ್ ಆತು. ಈಗ ಸ್ವಲ್ಪ ಗ್ಯಾಸ್ ಒಂದು ಸ್ವಲ್ಪ ಒರೆಸ್ತೀವಿ. ಬೆಳಗ್ಗೆ ಒಂದು ಟೈಮ್ ಒರೆಸಿದ್ವಿ, ಈಗ ಮಧ್ಯಾಹ್ನದಿಂದ ಎರಡು ಥರ ರೆಸಿಪಿ ಆಗೈತಲ್ಲ ಮನ್ಯಾಗ, ಎರಡು ಥರ ಅಡುಗೆ ಆಗೈತಿ. ಬೆಳಗ್ಗೆ ಅನ್ನ ಸಾಂಬಾರು, ಮತ್ತು ಮಧ್ಯಾಹ್ನಕ್ಕೆ ಮೊಸರನ್ನ, ಆಲೂಗಡ್ಡೆ ಚಿಪ್ಸು. ಎಣ್ಣೆ ಜಿಡ್ಡಿಂದ ಏನಾರು ಮಾಡಲಿ ಎಣ್ಣೆ ಎಲ್ಲ ಸಿಡ್ದಿರ್ತೈತಲ್ಲ, ಅವಾಗ ಒಂದು ಟೈಮ್ ಒರೆಸ್ಲೇಬೇಕು. ಏನಾದರೂ ಒಂದು ಕರಿಯ ಪದಾರ್ಥ ಮಾಡಿಬಿಟ್ರೆ ಹಿಂದ್ಗಡೆ ಟೈಲ್ಸಿಗೆಲ್ಲ ಸಿಡ್ದಿರ್ತೈತಿ, ಗ್ಯಾಸ್ ಮೇಲೆಲ್ಲ ಸಿಡ್ದಿರ್ತೈತಿ ಎಣ್ಣೆ. ಹಂಗಾಗ್ಬಿಟ್ಟು ಅದನ್ನು ಒರೆಸ್ಲೇಬೇಕು ಅವತ್ತಿಂದ ಅವತ್ತಿಗೆ. ಇಲ್ಲಿ ರೈಸು ಆಗಿದೆ, ಮೊಸರನ್ನ ಕೂಡ ರೆಡಿಯಾಗಿದೆ. ಮಿಕ್ಕಿರೋಂಥ ರೈಸ್ ಎತ್ತಿಡ್ತಾ ಇದ್ದೀವಿ ನೋಡಿ. ಇಲ್ಲಿಗೆ ಈ ಲಾಗ್ನ ಮುಗಿಸ್ತಿದ್ದೀವಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.